ಹಲೋ, ಎಲ್ಲ ಹೇಗಿದ್ದೀರಾ? ನನಗೆ ಇವತ್ತೊಂದು ವಸ್ತು ಸಿಕ್ತು. ಅದು ತುಂಬ ಹಳೇ ಕಾಲದ ವಸ್ತು. ಇದು ನೀವು ನೋಡಿರೋ ಆಶ್ಚರ್ಯ ಪಡ್ತೀರಾ. ಇದು ನಮಗಂತೂ ಅದು ನೆನಪೇ ಇರಲ್ಲ ಬಿಡಿ. ನಮ್ಮ ತಂದೆಯವರಿಗೂ ನೆನಪಿರಲ್ಲ. ನಮ್ಮ ತಾತನ ಕಾಲದ್ದು ಅದು ತುಂಬ ಬೆಲೆ ಬಾಳೋ ಅಂಥದ್ದು. ಆಗಿನ ಕಾಲದಲ್ಲಿ ಅದಕ್ಕೆ ಅಷ್ಟು ವ್ಯಾಲ್ಯೂ ಇತ್ತು. ಅಂಥದ್ದೊಂದು ಏನೋ ವಸ್ತು ಸಿಕ್ಕಿದೆ, ಅದು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಏನಂದರೆ, ನಾನು ಹಿಂಗೆ ಮನೆ ಕ್ಲೀನ್ ನಮ್ಮ ತಾತನ ಕಾಲದ ಮನೆ ಪೆಟ್ಟಿಗೆ ಒಂದು ಕ್ಲೀನ್ ಮಾಡ್ಬೇಕಾದ್ರೆ, ಮರದ ಪೆಟ್ಟಿಗೆ, ಅದರೊಳಗೆ ಒಂದು ಕಾಯಿನ್, ಒಂದು ಸಣ್ಣ ಕಾಯಿನ್ ಸಿಕ್ತು. ಅದನ್ನ ಏನಂತ ನೋಡಿದಾಗ 2 ಆಣೀಸ್ ಅಂತ ಬರೆದಿತ್ತು. ಕ್ಲೀನ್ ಮಾಡಿ ಕ್ಲೀನಾಗಿ ವಾಶ್ ಮಾಡಿದ ಮೇಲೆ ಅದ್ರ ಮೇಲೆ 2 ಆಣೀಸ್ ಅಂತ ಬಂತು. ಅದು ಈಸ್ಟ್ ಇಂಡಿಯಾ ಕಂಪ್ನಿದು 1841ನೇ ಇಸ್ವಿದು. ಅದು ನಮಗಂತೂ ನೆನಪಿರಲ್ಲ. ಸ್ವಾತಂತ್ರ್ಯ ಅಂತೂ ಫಸ್ಟೇ ಸಿಕ್ಕಿರಲಿಲ್ಲ ನಮಗೆ, ನಮ್ಮ ಭಾರತಕ್ಕೆ. ಆ ಕಾಲದ ಕಾಯಿನ್ನು ನಮ್ಮ ತಾತನ ಪೆಟ್ಟಿಗೆ ಒಳಗಿತ್ತು. ಅದು ಇವತ್ತು ನಮಗೆ ಸಿಕ್ತು. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನಾನು. ನೋಡಿ, ಇದೇ ಕಾಯಿನ್ ಅದು. ಆ ಕಾಯಿನು ಹೇಗಿದೆ? 2 ಆಣೀಸು, ಈಸ್ಟ್ ಇಂಡಿಯಾ ಕಂಪನಿ, 1840. ಹೇಗಿದೆ ಅಂತ. ಇದೆಲ್ಲ ಎಷ್ಟು ನಮಗೆ ಸ್ವಾತಂತ್ರ್ಯನೂ ಸಿಕ್ಕಿರಲಿಲ್ಲ ಆಗ ಚಲಾವಣೆಯಲ್ಲಿದ್ದಿದ್ದು. ಈಸ್ಟ್ ಇಂಡಿಯಾ ಕಂಪನಿಯವರು ತಯಾರು ಮಾಡಿದ್ದು ಕಾಯಿನ್ಸು ಇದೆಲ್ಲ. ನಮಗೆ ಗೊತ್ತೇ ಇರಲಿಲ್ಲ ಅನ್ಕೊಂತೆ.